<laughs> ಎಂಥ ಕೆಲಸ ಮಾಡ್ತಾ ಇದು. Welcome to sakkarenadukempa YouTube channel. ಈ ತಿಟ್ಟೊಳಗಡೆ, ತಿಟ್ಟು ಕಾಡು ಅಂದ್ರೆ ನಾವೇನು ಫಾರೆಸ್ಟನ್ನು ತಿಟ್ಟು ಕಾಡು ಅಂತೆಲ್ಲ ಕರಿತೀವಿ. ಇದರೊಳಗಡೆ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಸಮುದಾಯ ಭವನ. ಮದುವೆಗಳೆಲ್ಲ ತುಂಬ ಮದುವೆಗಳೆಲ್ಲ ನಡೀತವೆ. ನಾವು ಕಾಡು ಹನುಮಂತರಾಯ ಅಂತ ಕರಿತೀವಿ. ಯಾಕೆ ಅಂತಂದರೆ ಕಾಡು, ತಿಟ್ಟು, ಫಾರೆಸ್ಟು ಈ ಥರ ಎಲ್ಲ ಇರ್ತಲ್ಲ, ನಾವು ಕಾಡು ಅಂತ ಕರೆಯೋದು. ನಮ್ಮ ಹಳ್ಳಿ ಕಡೆ ಒಂದು ಭಾಷೆ ಅದು. ಅದರಿಂದ ಕಾಡು ಹನುಮಂತರಾಯ ದೇವಸ್ಥಾನ ಈ ದಾರಿಲಿ ಇರುವಂಥದ್ದು. ಇಲ್ಲಿ ಹರಸವೆ ಹರಕೆ ಏನು ಮಾಡ್ಕೊಂಡಿರ್ತಾರೆ ಅದನ್ನು ನೆರವೇರಿಸುವಂಥದ್ದು ತುಂಬ ನಡೀತಾ ಇರ್ತವೆ. ಮದುವೆಗಳಾಗಿರ್ಬೋದು, ಹರಕೆಗಳಾಗಿರ್ಬೋದು, ನಡೀತಾ ಇರ್ತವೆ. ಅದರ ವಿಶೇಷ ಲಾಕ್ಸ್. ಇದು ಬಂದು ಮಂಡ್ಯ ಹೋಗುವಂಥ ದಾರಿ. ಈ ಕಡೆ ಹೋದರೆ ಮಂಡ್ಯ ಸಿಟಿಗೆ ಹೋಗುತ್ತೆ, ಹಿಂಗೆ ಹೋದರೆ ನಮ್ಮೂರ ಕಡೆ ಬರುತ್ತೆ, ಹೋಗುತ್ತೆ. ಆ ಕಾಣ್ತಾರೋ ರಸ್ತೆ. ಮತ್ತು ಈ ಕಡೆ ಹೋದರೆ ಇದು ಛತ್ರನಹಳ್ಳಿ, ಬಿಲ್ಲೆನಹಳ್ಳಿ ರೂಟ್ ಹೋಗುತ್ತೆ. ಇದು ಮಧ್ಯ ಸರ್ಕಲ್ಲು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಈ ಮಾರ್ಗ ಬಂದ್ರೇ ಈ ದೇವಸ್ಥಾನಕ್ಕೆ ಬರೋಕ್ಕೆ ಆಗೋದು. ಇದೇ ನಮ್ಮ ಕಾಡು ಹನುಮಂತರಾಯ ದೇವಸ್ಥಾನ. ಆಮೇಲೆ ಇಲ್ಲಿ ನೋಡಿ ಕಣಗಲೆ ಮರ. ನಾವು ಈಗ ಇದರ ಹಬ್ಬದ ಟೈಮಲ್ಲಿ, ಹಸ್ರ ಹಬ್ಬದ ಟೈಮಲ್ಲಿ ತಂಬಿಟ್ಟು ಮಾಡಬೇಕಾದ್ರೆ ಇಲ್ಲಿಗೆ ಬಂದು ಕಣಗಲೆ ಹೂವನ್ನ ಕಿತ್ಕೊಂಡೋಗೋದು. ಕಣಗಲೆ ಹೂ ಸಿಕ್ಕಾಪಟ್ಟೆ ಬಿಟ್ಟಿರ್ತದೆ. ಬನ್ನಿ, ಇನ್ನು ಇಲ್ಲಿ ಏನೇನೆಲ್ಲ ಇವತ್ತು ಅಡುಗೆ ಮಾಡ್ತಾರೆ, ಪ್ರಸಾದ ಮಾಡ್ತಾರೆ, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಆಮೇಲೆ ಇಲ್ಲಿ ಉಯ್ಯಾಲೆ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಆಟ ಆಡ್ತಾರೆ ಮಕ್ಕಳೆಲ್ಲ. ಇಲ್ಲಿ ಊಟ ಕೊಡೋ ಸಮಯ ಮೂಮೆಂಟ್ಸಲ್ಲಿ ಎಲ್ಲನ ಕವರ್ ಮಾಡ್ತೀನಿ. ಆಲದ ಮರ ಇದು. ಕೆಲವೊಂದು ಆಲದ ಮರಗಳಲ್ಲಿ ಮಾತ್ರನೇ ಈ ಥರ ಉಯ್ಯಾಲೆ ಹಿಂಗೆ ಹಿಡ್ಕೊಂಡು ನೇತಾಡ್ಕೊಂಡು ಆಟ ಆಡುವಂಥದ್ದು ಬರೋದು. ಇಲ್ಲೆಲ್ಲ ಪೂರ್ತಿ ಮರಗಳ ಇತ್ತೀಚೆಗೆ ಒಬ್ಬರು ನೆಟ್ಟಿ ದೊಡ್ಡ ಮರಗಳಾಗಿದ್ದಾವೆ. ಈಗ ಫುಲ್ಲು ನೆಳ್ಳೈತೆ. ಊಟ ಕೊಡುವಂಥದ್ದು, ಅಡುಗೆ ಮಾಡುವಂಥದ್ದು. ಇಲ್ಲೂ ಅಡುಗೆ ಮಾಡ್ತಾರೆ, ಇನ್ನೊಂದು ಜಾಗದಲ್ಲೂ ಅಡುಗೆ ಮಾಡ್ತಾರೆ. ಇದೇ ನಮ್ಮ ಕಾಡ ಹನುಮಂತರಾಯನ ದೇವಸ್ಥಾನ. ಗರುಡಗಂಬ ನೋಡ್ತಾ ಇರ್ಬೋದು. ವಿಶೇಷವಾಗಿ ಪೂಜೆ, ತುಂಬ ಪೂಜೆ ನಡೀತವೆ. ಅದು ಚೌಟ್ರಿ, ಇಲ್ಲಿ ಮದುವೆ ಆಗ್ತಾವಲ್ಲ ಅದು ಚೌಟ್ರಿ. ಇದೇ ಗರುಡಗಂಬ ನೋಡ್ತಾ ಇರ್ಬೋದು. ಈ ಇತ್ತೀಚೆಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮೊದಲಕ್ಕೂ ಈಗೂ ತುಂಬ. ಇದು ನಾಗರಕಟ್ಟೆ, ಇಲ್ಲಿ ಪೂರ್ತಿ ರೌಂಡ್ ಹೊಡೆಯುವಂಥದ್ದು ನಾಗರಕಟ್ಟೆ. ಹನುಮಂತರಾಯ ದೇವಸ್ಥಾನ. ಇಲ್ಲಿ ಚೌಟ್ರಿ ಅಂತ ಹೇಳಿದ್ನಲ್ಲ, ಇಲ್ಲಿ ಚಪ್ರ ಹಾಕಿದ್ದಾರೆ ನೋಡಿ. ಮದುವೆ ನಡೆದಿದ್ದಾವೆ ಮೋಸ್ಟ್ಲಿ. ಇಲ್ಲಿ ತುಂಬ ಮದುವೆ ನಡೀತಾ ಇರ್ತವೆ, ಆವಾಗ ಮಾಡಿರುವಂಥದ್ದು ಇದು. ಮಳೆ ಏನಾದರೂ ಸಿಕ್ಕಾಪಟ್ಟೆ ಮಳೆ ಬಂದರೆ ಇಲ್ಲಿ ಪ್ರತಿಯೊಂದು ಅಡುಗೆ ಊಟ ಏನೋ ಅಡುಗೆ ಮಾಡಿರ್ತೀವಿ ಅದೆಲ್ಲ ತಗೊಬಂದು ಮಡಿಕೊಳ್ಳುವಂಥದ್ದು. ಇಲ್ಲಿ ಊಟ ಕೊಡೋದು ಮಳೆ ಏನಾರ ಬಂದುಬಿಟ್ರೆ, ಇಲ್ಲ ಅಂತಂದರೆ ಇಲ್ಲೇ ಊಟ ಕೊಡೋದು. ಈ ಜಾಗದಲ್ಲೇ, ಈ ಸ್ಥಳದಲ್ಲೆಲ್ಲ ಊಟ ಕೊಡೋದು. ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ. ಇವು ಸೌದೆ ಏನಾರ ಮಡಿಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಜಾಗ ಎಲ್ಲ ತುಂಬ ಚೆನ್ನಾಗೈತೆ. ಅಡುಗೆ ಆಲೆ ನಡೀತಾ ಐತೆ. ಏನೇನು ಬೇಯಿ ಹಾಕಿದಾರೆ ಕಾಣೆ, ಬನ್ನಿ ತೋರಮ್ಮ. ಭಟ್ರು ಎಲ್ಲ ಪ್ರತಿಯೊಂದು ಐಟಮು ತಂದು ಇನ್ನೂ ಆಡ್ಸ್ಕೊಬರೋದು ಏನೇನೋ ಇರ್ತವೆ, ಎಲ್ಲ ಆಡ್ಸ್ಕೊಬರೋಕ್ಕೆಲ್ಲ ಹೋಗ್ಬೇಕೇನೋ. ಭಟ್ರು ಕೂಡ ಬಂದಿದ್ದಾರೆ ಅಡುಗೆ ಮಾಡೋಕ್ಕೆ. ಏನು ಅಡುಗೆ ಮಾಡ್ತಾ ಇದ್ದಾರೋ ಕಾಣೆ, ಏನೋ ತಿರುಗ್ತಾವ್ರೆ, ಬನ್ನಿ ಏನೋ ವಿಚಾರಿಸಮ್ಮ. ಖಾರದ ಪುಡಿ ಸಾಮಾನಾ? ಹಾಂ ಹಾಂ ಹಾಂ, ಖಾರದ ಪುಡಿ ಹೋಮ್ ಮೇಡು ಇಲ್ಲೇ ತಯಾರು ಮಾಡ್ತಾ ಇರೋದು. ಪುಡಿ ಮಾಡಿಸ್ಕೊಬರ್ಬೇಕು ಈಗ ಹೋಗಿ. ಪುಡಿ ಮಾಡ್ತಾರೆ ನೋಡಿ, ಏನೇನು ಮಸಾಲ ಹಾಕಿದ್ರೆ ಬೇರೆಯವ್ರಿಗೂ ಉಪಯೋಗನೂ ಆಗೋದು. ಏನೇನು ಹಾಕಿದ್ರಣ್ಣ ಇದಕ್ಕೆ?
ಎಲ್ಲನೂ ಹೇಳ್ಬೇಕು. ಒಂದು ಸ್ವಲ್ಪ ನಿಲ್ಸ್ಬಿಟ್ಟೆ, ಓ ಅದು ಬೆಂದದೇನೋ ನಿಲ್ಸ್ಬಿಟ್ಟು ಹೇಳೋಕ್ಕಾಯ್ಕಿಲ್ಲ. ಹಾಂ ಹಾಂ, ಎರಡು ಥರ ಮೆಣಸು.
ಇವ್ರು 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 ಹೇಳ್ತಾರೆ ಕೇಳಿ.
ನೀವೇ ಹೇಳೋಣ.
ಬ್ಯಾಡಗಿ ಮೆಣಸಿಗೆ, ಗುಂಟೂರು, ಧನಿಯಾ, ಜೀರಿಗೆ, ಮೆಣಸು, ಮೆಂತೆ,
ಬ್ಯಾಡಗೆ, ಕುಂಟೂರು, ಧನಿಯಾ, ಹಾಂ, ಜೀರಿಗೆ, ಮೆಣಸು, ಮೆಂತ್ಯ,
ಗಸಗಸೆ,
ಗಸಗಸೆ, ಕರ್ಬೇವಿನ ಸೊಪ್ಪು, ಚಕ್ಕೆ ಲವಂಗ, ಕಡಲೆಕಾಳು, ಅರ್ಶಿನದ ಪುಡಿ ಎಲ್ಲ ಹಾಕ್ಬಿಟ್ಟು ಇದ ಮಿಕ್ಸ್ ಮಾಡಿದ್ರೆ ಹೋಮ್ ಮೇಡು ಖಾರದ ಪುಡಿ ಆಗುತ್ತೆ.
ಎಳ್ಳು ಎಳ್ಳು ಹಾಕೋರಣ.
ಎಳ್ಳುವೆ. ಹಾಂ ಹಾಂ ಹಾಂ. ಸಾ ಏನೋ ನೋಡ್ತಾ ಇದ್ರಲ್ಲ ಸಾ?
ಓಯ್ ಟಾಪ್ ಆಗಾಕ್ಯವನ್ನ.
ಓ, ಯಾವಾಗಲೂ ಕೈಲಿ ಮೊಬೈಲೇ ಇರ್ತದಲ್ಲಪ್ಪ ನಿನ್ಗೆ, ಮೊಬೈಲ್ ಬಿಟ್ಟು ಇರ್ಲಿಕ್ಕಿಲ್ಲ. ಹಾಂ ಸರ್ ನಮಸ್ಕಾರ, ನಮ್ಮದು ವಿಡಿಯೋನು ಸ್ವಲ್ಪ ನೋಡಿ ಸಾ. ಏ ಅಲ್ಲೇ ನಮ್ಮ ವಿಡಿಯೋನು ನೋಡಪ್ಪ ಸ್ವಲ್ಪ, ನೋಡಿಕಿಲ್ವಾ?
ನೋಡ್ತೀವಿ ಸರ್ ಅನ್ನ. ಸರ್ ನೋಡ್ತೀವಿ ಅಲ್ಲ ಹೇಗೋ ನೋಡ್ತೀವಿ ಸರ್ ಅನ್ನು.
ಹಾಂ ಹಾಂ, ನೋಡ್ತೀರಾ ಸಾ? ಆಯ್ತು ಸರ್. ಹಾಂ, ಮಾಡಬೇಡ ಅಂತ ಹೇಳಕ್ ಬಂದರು ಇವಮ್ಮ ವಿಡಿಯೋವ. ಹಾಂ, ತರಕಾರಿ ಕಟ್ ಮಾಡ್ಕೊತಾ ಇದ್ದಾರೆ ಎಲ್ಲ.
ಏನಿಲ್ಲ.
ಹಳಸ್ನಣ್ಣು, ವಿಶೇಷವಾಗಿ ಹಳಸ್ನಣ್ಣಿನ ಪಲ್ಯ, ಗೊಜ್ಜಿಗೆ ಹಳಸ್ನಣ್ಣು ಅಲ್ಲ, ಇದು ಪ್ರಸಾದ, ರಸನ್ಯಕ್ಕೆ. ಆಮೇಲೆ ಇದಕ್ಕೂ ಹಾಕ್ತಾರಲ್ಲ, ಗೊಜ್ಜಿಗೂ ಹಾಕ್ತಾರಲ್ಲ, ಕಾಯಿ ಹಾಕ್ತಾರೆ, ಕಾಯಿ ಹಾಕೋದು, ಹಳಸಿನ ಕಾಯಿ ಹಾಕೋದು ಎಲ್ಲ ತುಂಬ ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಪೂರ್ತಿ ಕಾಯಿ ಇನ್ನೆಲ್ಲ ಆಡ್ಸ್ಕೊಬರಕ್ಕೆ ಹೋಗ್ಬೇಕು. ತರಕಾರಿ ಎಲ್ಲ ಕಟ್ ಮಾಡ್ಕೊತಾವ್ರೆ. ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗೈತೆ, ಯಾವುದೇ ಥರ ತೊಂದರೆ ಇಲ್ಲ ಇಲ್ಲಿ. ಇವರೇ ಈಗ ಒಂದು ಏನು ಇಲ್ಲಿ ನಡೀತಾ ಐತೆ ಒಂದು ಹರಕೆ ಕಾರ್ಯ, ಶುಭ ಕಾರ್ಯ, ಅದನ್ನ ಮಾಡ್ತಾ ಇರೋದು ಸಾಮಣ್ಣ ಅಂತ ಅಂದ್ಬಿಟ್ಟು ಇವರೇ. ಹಾಂ, ಹಿಡಿತಾವನೆ ಎಲ್ಲ ನಡೀತೀನಿ. ಇನ್ನು ಮುದ್ದೆ ಕಟ್ಟೋದು, ಅನ್ನ ಮಾಡೋದು, ಗೊಜ್ಜು ಮಾಡೋದು ಎಲ್ಲ ನಡೀತೀನಿ ಕಣ ಮಾವ. ಹಾಂ ಹಾಂ, ಏನು ಹಿಂಗಂತಾರೆ? ಹಾಂ ಹಾಂ, ಇದೇನಿದು ಇನ್ನೂ ಖಾಲಿ ಪಾಯಸ?
ಇದು ಅಣ್ಣ ನೀರ್ ಕೈಗೆ ಪಾಯಸ ಮಾಡ್ತಾ ಇದೀವಿ.
ಆಮೇಲೆ ಗಿಡಮ್ಮ ಪಾಯಸ.
ನೀರ್ ಕಾಯಕ್ ಪಾಯಸ ಅಲ್ಲ, ಪಾಯಸಕ್ಕೆ ನೀರ್ ಕಾಯಿಸ್ತಾವಿ.
ಹಾಂ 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 ಹಾಂ, ಮಾಡು
ಏಯ್ ಪಾಯಸ ಮಾಡ್ತೇವೆ ಅಂತ ಹೇಳುದ್ ನಾನು.
ಮಾತು ಸರಿ ಅದೇ
ಬಾತು
ಹಾ
ಸಖತ್ತಾಗದೆ.
ಬಾತು.
ಪಲಾವ್ ಬಾತು
ಹಾ, ದಮ್ ಕಟ್ಟವ್ರೆ
ಹಾಂ, ಓ ಇನ್ನೂ ನೀವು ಯಾರೋ ನಾಷ್ಟ ಮಾಡಿಲ್ವ ಹಂಗಾರೆ?
ದಮ್ ಕಟ್ಟಿದ್ದಾರೆ.
ಭಟ್ರ ಅವರೇ, ಅವರೇ ಮಾಡ್ತಾರೆ.
ಓ ನೀವೇ ಭಟ್ರು, ಬಾತ್ ಮಾಡಿರೋ ಭಟ್ರು.
ಹಾ, ಅವರೇ ಭಟ್ರು. ಹಾ, ಎಲ್ಲ ವಿಡಿಯೋ ಹಾಕಿದ್ಮೇಲೆ ಅವ್ರು ಭಟ್ರು ಮಾಡಿರೋದ ನಾವು ಹಾಕ್ತೆ ಅಲ್ಲಿ ಎಡಿಟ್ ಮಾಡಿದ್ರೆ.
ಹಾಂ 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 ಹಾಂ, ನೋಡಮ್ಮ, ಈ ಹನುಮಂತರಾಯ ತಿಟ್ಮೇಲೆ ಹನುಮಂತರಾಯ ಏನಂತ ನಾವು ಕರಿತೀವೋ ಅದರ ಅರ್ಚಕರು ಪೂಜಾರಪ್ಪರು ಇವರೆಯ, ಮೇನಗರ ಗ್ರಾಮದವರು. ಇವರ ತಂದೆಯವರು ಮೊದಲು ಪೂಜೆ ಮಾಡ್ತಿದ್ರು, ಈಗ ಅವರ ಮಗ ಅವರು ಪೂಜೆ ಮಾಡ್ತಾ ಇರೋದು. ಇನ್ನು ಊಟ ಕೊಡೋದು ಲೇಟು, 3 ಗಂಟೆ ಹಂಗೆ ಊಟ ಪ್ರಸಾದ ಕೊಡೋದು. ಅದಕ್ಕೋಸ್ಕರ ಟಿಫನ್ನು ಇಲ್ಲಿ ಏನು ಇದಾರೋ ಎಲ್ಲ ಅಡುಗೆ ವ್ಯವಸ್ಥೆ ಮಾಡ್ತಾ ಇರೋರಿಗೆ ನಾಷ್ಟದ ವ್ಯವಸ್ಥೆ. ಈಗಲೂ ಏನು ಟೈಮ್ ಏನು ಕಮ್ಮಿ ಆಗಿಲ್ಲ, ಆಲೇ 11 ಗಂಟೆ ಹತ್ತತ್ರ. ಹಾಂ, ಮಾಡಪ್ಪ, ಹೊಟ್ಟೆ ತುಂಬ ತಿನ್ನು. ಬಿಸಿ ಬಿಸಿ ಬಾತು, ಬಿಸಿ ಬಿಸಿ ಬಾತು, ಕಾಯಿ ಕಡಲೆ ಆಡ್ಸ್ಕೊಬ್ರಕ್ಕೆ ಹೋಯ್ತಾರದು. ಇದರಲ್ಲಿ ಮಾಮೂಲಿ ಏನು ಖಾರದ ಪುಡಿ ಸಾಮಾನು ಇದು ಅದು. ಮತ್ತು ಇಲ್ಲೆಲ್ಲೋ ಮಿಷಿನ್ ಇಲ್ಲದ ಕಾರಣ ಈಗ ದೂರ ಹೋಗ್ಬೇಕು. ಛತ್ರನಹಳ್ಳಿ ತಪ್ಪಿದ್ರೆ ಇದು ಬೇಕಲ್ಲು, ತಪ್ಪಿದ್ರೆ ಶಿವಳ್ಳಿ, ಇಲ್ಲೆಲ್ಲರ ಹೋಗ್ಬೇಕು ಇದು ಆಡ್ಸ್ಕೊಬರಕ್ಕೆ. ತಗೊಂಡು ಹೋಗ್ತಾ ಇರೋದು ಎಲ್ಲನೇ ಸ್ಕೂಟ್ರಲ್ಲಿ.
ಮಾಮೂಲಿ ನಮ್ಗೆ ನಾವೇ ಕ್ಯಾಮ್ರಾ ಹ್ಯಾಂಡ್ಲ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಫೈನಲಾಗಿ ಇಲ್ಲಿಗೆ ತಗೊಂಬಂದೀವಿ ಆಡಿಸ್ಕೊಂಡು ಹೋಗೋಕೆ ಎಲ್ಲ ಐಟಮ್ನೂ. ಸುಮಾರು ಒಂದು ಎಷ್ಟು ಕಿಲೋಮೀಟ್ರ್ ಆಗ್ಬೋದು? 7 ಕಿಲೋಮೀಟ್ರ್. ಇಲ್ಲಿ ನೋಡಿ ರಾಗಿ ಮಿಲ್ಲು, ಕೆಜಿ ಲೆಕ್ಕ ಮಿಲ್ಲು. ಸಿಟಿ ಕಡೆ ಏನು ರೇಟ್ ಇರ್ತದ ಗೊತ್ತಿಲ್ಲ, ಇಲ್ಲಿ ಕೆಜಿ 2 ರೂಪಾಯಿ ಅಪ್ಪ.
ಹ್ಞೂ.
ಹಾಂ, ಕೆಜಿ 2 ರೂಪಾಯಿ ಅಂತ ಮಿಲ್ಲು ಇಲ್ಲಿ ರಾಗಿ ಮಿಲ್ ಮಾಡೋಕ್ಕೆ, ಪುಡಿ ಮಾಡೋಕ್ಕೆ.
ಚೆನ್ನಾಗಿ ಮಾಡ್ಸಪ್ಪ, ಚಾ ಬಿಡು.
ಹಾಂ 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 ಮಾಡಮ್ಮ ಮಾಡಮ್ಮ.
ಇದೇನು ಚೆನ್ನಾಗಿ ಮಾಡ್ತಿದ್ದೆ.
ಹಾಂ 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 ಇನ್ನೇನು ಮಾಡಿ?
ಇದು ಮಾಡಿ ಸೂಪರ್ ನೀನು ಹೇಳ್ಕೊಂಡು.
ಹಾಂ, ಹೊಡೀರಿ ಈಗ ನಮ್ದು ಪಟ ಪಟ್ನೆ ಮತ್ತೆ.
ಈ ಕಡೆ ಬಾ.
ಹಾಕಿ, ಇಲ್ಲಿಗೆ ಹಾಕಿ.
ಏಯ್
ರಾಗಿಲ್ಲ ಮಸಾಲೆ.
ಇಲ್ಲ, ರಾಗಿ ಇಲ್ಲ, ಮಸಾಲ ಐಟಮು.
ಇಲ್ಲಿ ಮಸಾಲೆ ಐಟಮು
ಮಸಾಲೆಯಾ?
ಹಾಂ, ಮಸಾಲ ಐಟಮು.
ಕರೆಸ್ತೀನಿ.
ಹೇಳ್ತೀನಿ ಕೇಳು, ತೂಕ ಹಾಕೋ,
ಹಾಂ
ಹಾಂ.
ಗಟ್ಟಿಗೆ ಆಡ್ಸ್ಕೊಡು. ನೀರು ಹಾಕತ್ರೆ, ಯಾಕೆಂದ್ರೆ ಇಟ್ಕೊಳಕ್ಕಾಗಲ್ಲ.
ಹಾಂ. ಓ, ಇದು ಕೆಜಿ ಲೆಕ್ಕ. ಇದು ಏನು ರೇಟಾ ಮಸಾಲೆ ಐಟಮು?
ಮಸಾಲೆ 15 ರೂಪಾಯಿ.
ಕೆಜಿ ಮಸಾಲಾಗೆ 1 ಕೆಜಿಗೆ 15 ರೂಪಾಯಿ.
ಹಾಂ.
ಇದು ಮೆಣಸಿನ್ಕಾಯಿ ಪುಡಿಗೆ
ಅದಕ್ಕೆ ಕಮ್ಮಿ 10 ರೂಪಾಯಿ.
ಮೆಣಸಿನ್ಕಾಯಿ ಪುಡಿಗೂ ಅಷ್ಟೇ, 15 1 ಕೆಜಿಗೆ.
15.
ಅದು ಕಮ್ಮಿ
ಹಾಂ ಹಾಂ ಹಾಂ. ಈ ಮ್ಯಾಟ್ರ್ ನನಗೆ ಗೊತ್ತಿರಲಿಲ್ಲ, ನಿಮಗೆ ತಿಳಿಸ್ಕೊಡ್ತಾವನೆ. ಬೇವಕಲ್ಲು ಗ್ರಾಮ ಇದು. ಇಲ್ಲಿ ಬಾಳೆಹಣ್ಣು ತಗೊಂಡು ಹೋಗಿ ಬಂದಿರೋದು. ಹರ್ಸೆಬೆಗೆ ಮೇಯ್ನು ಪೂಜೆಗೆ ಬಾಳೆಹಣ್ಣು ತುಂಬ ಇಂಪಾರ್ಟೆಂಟು, ಬಾಳೆಹಣ್ಣು ಬೇಕು. ಇಲ್ಲೇನೋ ಪೂಜೆ ಮಾಡ್ತಾ ಇದ್ದಾರೆ, ಅದರಿಂದ ಸೌಂಡು. ಎಷ್ಟು ಕೆಜಿ ಆಯ್ತಣ್ಣ ಈಗ ಟೋಟಲು?
ಅದ್ರಲ್ಲಿ ಅಣ್ಣ, ಇದು 4.5 ಅಣ್ಣ, ಅದು 5.5 10, ಇದು ಅದು 14.
277 ರೂಪಾಯಿ 18 ಕೆಜಿಯಾ ಟೋಟಲು?
ಎರಡರಿಂದ.
2ರಿಂದ 18 ಕೆಜಿ 277 ರೂಪಾಯಿ.
ಯಾವ್ದ್ರಿಂದ?
ಸೆಕೆಂಡ್ ತೂಕ ಹಾಕವ್ರೆ, ಫಸ್ಟ್ ತೂಕ ಹಾಕಿಲ್ಲ, ಸೆಕೆಂಡ್ ತೂಕ ಹಾಕವ್ರೆ. ಏ ತಂದಾಯ್ತು ಕಣಪ್ಪ. ಇನ್ನೇನು ಮಸಾಲ ಹಾಕ್ಬಿಟ್ಟು ಸಾಂಬಾರು ಗೊಜ್ಜು ಮಾಡ್ತಾ ಇರೋದಯ್ಯ. ಈ ಥರ ಬಣ್ಣ ಹೊಡೆದು ಬಿಟ್ಟಿದ್ರಿ. ಓಕೆ. ಹಾಂ, ಏನು ಸೇಮ್ ಬಣ್ಣ ಹೊಡೆದಿರುವಂಗೆ ಕಾಣ್ತಾವೆ ಕಣೋ ಕತೆಗೆ. ಹಾಂ ಹಾಂ, ಎಲ್ಲ ಬದನೆಕಾಯಿ ಹೂಕೋಸು ಎಲ್ಲ ನಾಳೆ ಹಚ್ಚಿ ರೆಡಿ ಆಗೋಗದೆ. ಇನ್ನೇನು ಗೊಜ್ಜಿಗೆ ಹಾಕ್ತಾ ಇರೋದಯ್ಯ. ಅವರೆಕಾಳು ಹಾಕಿದ್ರಾ? ಹಾಂ. ಓ, ಇದು ಕೀರು, ಕೀರ್ ಕಾಯ್ತಾ ಇದೆ ಅಲ್ಲೇ.
ಮುದ್ದೆ ನೀರ ಇದು? ಇನ್ನು ಮಳೆ ಇಲ್ವಲ್ಲ, ಇನ್ನ ಉಯ್ಬೇಕು. ಉಯ್ಬೇಕು. ಇದು ಅವರೆಕಾಳು ಆಲೆ ಬೆಂದಿದ್ದಾವ? ಬೇಯ್ತಾವ ಇನ್ನು. ಸಿಕ್ಕಾಬಟ್ಟೆ ಸಮಯ ಬೇಕು ಅವರೆಕಾಳು ಬೇಯಕ್ಕೆ. ಆಮೇಲೆ 3 ಅವರಲ್ಲ, ಇವು ಇನ್ನೂ ಬೇಗ ಬೇಯಬೇಕು ಅಂದರೆ ಐಡಿಯಾ ಹೇಳೋಣ. ಒಂದು ಅರ್ಧ ಲೀಟ್ರ್ ಸ್ಪ್ರೈಟ್ ಊದು ಬಿಡಿ ಒಳಿಕೆ. ಅಲ್ಲೇ ಊದ್ರಾ? ಊದ್ರಾ? ಹಾಂ, ಸ್ಪ್ರೈಟ್ ಉಯ್ತಾರೆ, ಬೇಗ ಬೇಯ್ತವೆ ಅಂತ ಅಂದ್ಬಿಟ್ಟು. ಹಾಂ, ಇದು ಸಾಂಬಾರು ಎಲ್ಲ ಸಖತ್ತಾಗಿ ಹಾಕವ್ರೆ ಐಟಮ ಮಾತ್ರ. ರಾಜೀರುಳ್ಳಿ, ನುಗ್ಗೆಕಾಯಿ, ಕರ್ಬೇವಿನ ಸೊಪ್ಪು, ತರಕಾರಿ ಎಲ್ಲ ಹಾಕವ್ರೆ. ಆಗ್ತಾ ಇದೆ, ಆಗಲಿ ಆಗಲಿ. ಎಲ್ಲ ಕಾಫಿ ಕುಡಿತಾವ್ರೆಲ್ಲ ಆಲೆಯ. ಏನಪ್ಪ? ದೋಚನ ಹೋಗೋದು ಆಯ್ತ್ಲೆ, ರೆಡಿ ಆಯ್ತ್ಲೆ? ಪಟಾಪಟ್ನೆ ಎತ್ಕೋ ಇಲ್ಲಿ. ಇದು ಕಾಯಿ ಹಣ್ಣು ಕಡ್ಡಿ ಪೂಜೆ, ಇದು ಕಡ್ಡಿ ಕರ್ಪೂರ ಎಲ್ಲನೇ ತಗೋ, ಪೇಪರ್ಗೆ ಹಾಕಂದೆ. ಎಲ್ಗಪ್ಪ? ಜೋಚಾನ್ಕ್ ಹೋಗದಾ? ಆಯಿತು ಆಯಿತು. ಇನ್ನೇನು ಪೂಜೆ ಶುರುವಾಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಮಾಮೂಲಿ ಕಾಯಿ ಸುಲ್ಕೋಬೇಕು, ಕಡ್ಡಿ ಕರ್ಪೂರ ಹೂವು ಎಲ್ಲ ತಗೊಂಡು ಹೋಗ್ಬೇಕು. ಅದಕ್ಕೋಸ್ಕರ ನೀನು ಸ್ನಾನ ಮಾಡಿದ್ಲಾ ಕರಿ? ಹಾಂ, ಕಡ್ಡಿ ಕರ್ಪೂರ ಎಲ್ಲ ತಗೋತಾ ಇರೋದು, ರೆಡಿ ಮಾಡ್ಕೊತಾ ಇರೋದು. ಈಗ ಮತ್ತೆ ಹೋಗ್ಬೇಕು, ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ ದೇವಸ್ಥಾನ ತಾವು. ಏ ಅದೇನು ಒಳ್ಳೆ ಈ ಅಂಗಡಿಯವ್ರು ಕಟ್ಕೊಡ್ತಾರಲ್ಲ ಹಂಗೆ ಪಟ ಪಟ್ನೆ ಕಟ್ಟು. ಅದನ್ನು ಸುಂಗುರ್ಸ್ಕೊಂಡು ಕೂತವಳೆ ಒಂದು ಗಂಟೆ ಟೈಮು ಅದನ್ನೂ. ನೀನು ಯಾಕ್ಲ ಇಲ್ಲಿ ಇನ್ನೂ ಸ್ಕೂಲ್ಗೆ ಹೋಗ್ತಾ ಕೂತಿದ್ದಿ?
ರಜಕನ ಹೋಗಲ್ಲ.
ಓ ವಾ ವಾ, ಚೆನ್ನಾಯ್ತು ನಿಮ್ಮ ಕತೆ. ಓ ಬೋಡಿ ಐಕ್ಳ ಬೆಳೆಸ್ತಾವನೆಲ್ಲ, ದಪ್ಪ ಮಾಡ್ತಾವನಿಲ್ಲ, ಒಳ್ಳೆ ಮರ್ಯಾದೆನೇ ಕೊಡ್ತೀರಿ, ಬೋಯ್ತಾ ಬೆಳೀತಾ ಬೆಳೀತಾ.
ಇದು ಯೂಟ್ಯೂಬ್ ವಿಡಿಯೋಸ್ ಯೂಟ್ಯೂಬಲ್ಲಿ ಸಿಗುತ್ತೆ.
ಯಾಕಣ ಬಡ್ತಾನೆ ನೀನು ಕೂತಿದ್ದಲ್ಲ ಊಟಕ್ಕೆ.
<laughs> ಎಂತ ಕೆಲಸ ಮಾಡ್ತಾ ಇದು. ಇದೇ ಹೈಲೈಟ್ಸ್ ಇದೆಯಾ?
ಕೆಲಸ ಮಾಡ್ತದ ಈ ಮಳೆ ಇದು. ಎಲ್ಲ ರೆಡಿ ಆಗಿ ಇನ್ನೇನು ಊಟ ಕೊಡೋ ಸಮಯದಲ್ಲಿ ಏನಾರ ತಟ್ಟಿಗೆ ಮುದ್ದೆಯ ಏನಾರ ಇಕ್ಬಿಟ್ಟು ಗೊಜ್ಜ ಬಿಟ್ಬಿಟ್ಟಿದ್ರೆ ಏನು ಮಾಡ್ತಿದ್ದು? ಮಳೆ ಮಳೆ ಅನೀತಾದೆ ಕಣ್ಮಾವ. ನೀರು ವಾ ವಾ, ಏನ ಹಿಂಗೆ ಕತೆ ಈ ಮಳೆ ಒಳಗೆ ಕೂತ್ಕತ. ವಾ, ಚೆನ್ನಾಯ್ತು ಈಗ ಕತೆ. ಆ ಓ ನೆಂದೈಕಿಲ್ವಾ? ತ್ಯಾವ ತ್ಯಾವ ಐಕಿಲ್ವಾ ಎಲೆ? ಹೋಗತ್ತಾಗೆ ಹೋಗತ್ತಾಗೆ. ಕತೆ ಎಲ್ಲ ಇದು ಹರಿಕತೆ, ಗಿರಿ ಕತೆ, ಹರಿಕತೆ ತರ ಆಗೋಯ್ತು ಇವತ್ತು. ಶಿವಪ್ಪ, ಕುತ್ಕೋ ಕುತ್ಕೋ ಹೋಗಿ. ಹಾ, ಇಲ್ಲಿ ಓ, ಇಲ್ಲೇ ಊಟ ಕೊಟ್ಟಿದ್ದಾರಾ? ಓ, ಕೊಟ್ರಿ ಊಟವಾ? ಹಾಂ ಹಾಂ.
ಗಲ್ಲ ಕಡಿ ಎತ್ಕ ಬಂದ್ಬಿಡಿ.
ಹಾಂ, ಸರಿ ಸರಿ ಆಯ್ತು. ನಾನು ನಿನ್ಗೆ ಅಲ್ಲಿ ಮಳೆ ಹೋಯ್ತಾದಾಗಲೇ ಹೇಳಲಿಲ್ವಾ ನಮ್ಮೂರ್ ಕಡೆಗಿಲ್ಲ ಅಂತ? ಹಾಂ, ಸರಿ ಸರಿ. ಹಾಂ.
ಕೆಂಪಣ್ಣ, ಇದು ಬರೀ ಫೋನ್ ಸ್ಯಾಮ್ಸಂಗ್ ಕೆಂಪಣ್ಣ ಅದು.
ಯಾವುದು?
ಇದು.
ಇದು ವಿವೋ ಅಣ್ಣ.
ಓ, ವಿವೋ.
Vivo X200 ಅಂತ. ಹಿಂದೆ ಅವರೆಕಾಳು ಕೂಟು ಅಂದರೆ ಒಂಥರ ಬಾಡ್ನೂಟ ಇದ್ದಂಗೆ ಅವ್ರಿಗೆ, ಹಬ್ಬ ಇದ್ದಂಗೆ.
ಈಗಲೂ ಎಷ್ಟೋ ಜನಕ್ಕೆ ಹಂಗೆ ಇದೆ.
ಹ್ಞೂ, ಅಂದರೆ ಆ ವಯಸ್ಕಾಲವ್ರಿಗೆ ಮಾತ್ರ, ಹಳಬರಿಗೆ. ಈಗಿನವರು ಜಾಸ್ತಿ ಹುಡುಗರು ಇಷ್ಟಪಡಲ್ಲ.
ತಿನ್ನೋದೇ ಇಲ್ಲ ಇವ.
ಹಾಂ, ಈ ಮಳೆಗಾಲದಲ್ಲಿ ಏನಾದರೂ ಒಂದು ಕರ್ನರಿ ಆಗಿರ್ಬೋದು, ಏನಾದರೂ ಒಂದು ಹರಕೆ ಆಗಿರ್ಬೋದು, ಮತ್ತೊಂದು ಏನಾದ್ರು ಈ ಥರ ಮಾಡಬೇಕಾದ್ರೆ ಹಳ್ಳಿ ಕಡೆ ಕೆಲವೊಂದು ದಿನ ಮಳೆನೇ ಇರಲ್ಲ, ಇನ್ನು ಕೆಲವೊಂದು ದಿನ ಹಿಂಗೆ ಊಟ ಕೊಡೋ ಸಮಯದಲ್ಲಿ ಮಳೆ ಬಂದ್ಬಿಡ್ತದೆ. ಎಲೆ ಕೊಟ್ಟಿದ್ರು ಇನ್ನೂ ಸದ್ಯಕ್ಕೆ ಮುದ್ದೆ ಕೊಟ್ಟು ಗೊಜ್ಜು ಹಾಕಿರ್ಲಿಲ್ಲ. ಏನಾರು ಹಾಕಿದರೆ ಪ್ರತಿಯೊಬ್ಬರು ಎಲೆ ಊಟ ಎಲ್ಲ ವೇಸ್ಟ್ ಆಗೋಗೋದು. ಎಲೆ ಕೊಟ್ಟೇಟ್ಗೆ ಮಳೆ ಸ್ಟಾರ್ಟ್ ಆಯಿತು, ಎಲ್ಲ ಎದ್ಬಿಟ್ರು. ಕೊನೆಗೆ ಮಳೆ ಬಿಡ್ತು, ಏನೋ ದೇವರ ಸಂಕಲ್ಪ ಏನೋ. ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಕೊಡ್ತು, ಹಂಗೆ ಆ ತ್ಯಾವದಲ್ಲೇ ಗಾರೆ ನೆಲದಲ್ಲೇ ಕುತ್ಕೊಂಡು ಎಲ್ಲ ಊಟ ಮಾಡಿದ್ದು. ಕುತ್ಕೋ, ಗಂಧ ಗಂಧ ಇಕ್ತದೆ, ಕುತ್ಕಪ್ಪ. ಹಾಂ, ಕುತ್ಕೋ, ಇನ್ನ ಸರಿಯಾಗಿ ಕುತ್ಕೋ, ಕುತ್ಕೋ, ಸರಿಯಾಗಿ ಕುತ್ಕೋ, ಕುತ್ಕೋ.
ಆಗ ಏನು ಜನ ಕಳೆ ಬೈತಾ.
ಹಾಂ, ಹಾಗೆ. ಏನೂ ಇಲ್ಲ, ಏನೂ ಇಲ್ಲ ಕಣ. ಮಾಮಿ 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 ಕಣ. ಹಾಂ.